ಮದ್ದೂರು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಮದ್ದೂರು ತಾಲೂಕು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ನಡೆದ ಅಂಬೇಡ್ಕರ್ ಹಬ್ಬ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇದಕ್ಕೂ ಮೊದಲು ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಬಳಿಕ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬೋರಯ್ಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಸಿಕ್ಕ ಮಹಾನ್ ಆಸ್ತಿ ಅಂತ ಮಹಾತ್ಮರ ಜಯಂತಿಯನ್ನು ಇಂದು ಜಗತ್ತಿನ ಎಲ್ಲೆಡೆ ಆಚರಣೆ ಮಾಡಲಾಗುತ್ತಿದೆ. ಅಂಬೇಡ್ಕರ್ ಅವರು ಸುಮಾರು ಐವತ್ತಾರು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನು ಓದುವ ಮೂಲಕ ಅತಿಯಾದ ಜ್ಞಾನವನ್ನು ಉಳ್ಳ ವ್ಯಕ್ತಿಯಾಗಿದ್ದರು. ದಲಿತ ಸಮುದಾಯಗಳ ನೋವುಗಳನ್ನು ಕಂಡವರು ಸುಧಾರಿಸುವ ನಿಟ್ಟಿನಲ್ಲಿ ಸಂವಿಧಾನವನ್ನು ನೀಡಿ ಎಲ್ಲರಿಗೂ ಸಮನ್ವಯವನ್ನು ಕಲ್ಪಿಸಿಕೊಟ್ಟ ಮಹಾನ್ ನಾಯಕ ಎಂದು ಬಣ್ಣಿಸಿದರು.
ನೆನಪಿಸ್ಕೊಳ್ತಕ್ಕಂಥದ್ದಲ್ಲ. ಈ ಕಾರ್ಯಕ್ರಮ ಪ್ರತಿ ದಿವಸನೂ ಕೂಡ, ಪ್ರತಿ ಗಂಟೆನೂ ಕೂಡ ನಾವೆಲ್ಲರೂ ಕೂಡ ನೆನೆಸ್ಕೊಳ್ತಕ್ಕಂಥ, ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡಬೇಕು. ಆಗ ಆ ಕೆಲಸ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಎಚ್ಚರವಾಗಿದ್ದಾರೆ. ಈ ಕಾಲದಲ್ಲಿ ಹಿಂದೆ ನಮ್ಗೆ ಗೊತ್ತಿತ್ತು, ಏಪ್ರಿಲ್ ಹದಿನಾಲ್ಕು ಅಂದರೆ ಕೆಲವೇ ಕೆಲವು ಆಡಳಿತ ವರ್ಗದವರು ಮಾತ್ರ, ಅಧಿಕಾರಿಗಳು ಮಾತ್ರ ಈ ಸಂಭ್ರಮವನ್ನು, ಈ ದಿನಾಚರಣೆಯನ್ನು ಆಚರಿಸ್ಕೊಂಡು ಬರ್ತಾಯಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ಲ ಹೋರಾಟಗಾರರು, ಸಂಘಟನೆಯ ಸ್ನೇಹಿತರು ಭಾಳ ವಿಜೃಂಭಣೆಯಿಂದ ಈ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಈ ಕೆಲಸಗಳು ಆಗಬೇಕು. ಯಾರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಭವಿಷ್ಯ ಯಾರಿಗೂ ಗೊತ್ತಿಲ್ಲ, ಗೊತ್ತಿಲ್ಲದೇ ಇರ್ಬೋದು. ಆದರೆ ಅವ್ರು ಪಟ್ಟಂಥ ಒಂದು ಶ್ರ ಒಂದು ಏನು ಆ ಶ್ರಮ, ಈ ಶೋಷಿತ ವರ್ಗಕ್ಕೆ ಅವ್ರು ನೀಡಿದಂಥ ಕೊಡುಗೆ, ಬಹುಶಃ ನೀವು ನಮ್ ನಂಬಿದ್ರೆ ಎಷ್ಟು ಅಂಥ ಕಾಲದಲ್ಲಿ ಎಷ್ಟು ನೋವನ್ನು ಅವರು ನೋವು ನುಂಗ್ಕೊಂಡಿದ್ದಾರೆ, ಅವ್ರ ಜೀವನ ಎಷ್ಟು ದುಃಖಕರ ಕಷ್ಟಕರವಾಗಿತ್ತು ಅಂತಕ್ಕಂಥದ್ದನ್ನು ತಾವೆಲ್ಲರೂ ಇತಿಹಾಸವನ್ನು ನಾನು ಕೆದಕೋಕೆ ಹೋಗೋದಿಲ್ಲ. ಇವತ್ತು ಸಾವಿರದ ಒಂಬೈನೂರ ತೊಂಬ ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಜನಿಸ್ತಾರೆ ಅವರು ಮಧ್ಯಪ್ರದೇಶದಲ್ಲಿ. ಬಹುಶಃ ಅವರು ಸತ್ತದ್ದು ಸಾವಿರದ ಎಂಟುನೂರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ. ಭಾಳ ದಿನಗಳು ಬದುಕಿಲ್ಲ, ಅರವತ್ತೈದು ಅರವತ್ತಾರು ವರ್ಷಗಳು ಅಷ್ಟೇ ಬದುಕಿದ್ರು. ಬಹುಶಃ ಅವ್ರು ಮಾಡಿದಂಥ ಕೆಲಸ, ಅವ್ರು ನೀಡಿದಂಥ ಕೊಡುಗೆ ಈ ದೇಶಕ್ಕೆ, ಈ ಜಗತ್ತಿಗೆ ಅವ್ರು ನೀಡಿದಂಥ ಕೊಡುಗೆ ಅಪಾರವಾದಂಥದ್ದು. ವಿಶ್ವಜ್ಞಾನಿ, ಇವತ್ತು ಜಗತ್ತಿನ ಮಟ್ಟದಲ್ಲಿ ಅವರನ್ನು ವಿಶ್ವಜ್ಞಾನಿ ಅಂತ ಹೇಳ್ತಾರೆ. ಐವತ್ತೆಂಟು ಸಾವಿರ ಪುಸ್ತಕಗಳನ್ನು ಅವರು ಓದಿದ್ದಾರಂತೆ. ಒಂದು ರೆಕಾರ್ಡ್ ಹೇಳ್ತಾರೆ, ಐವತ್ತೆಂಟು ಸಾವಿರ ಪುಸ್ತಕಗಳನ್ನು ಓದಂಥ ಯಾರಾದರೂ ವ್ಯಕ್ತಿ ಇದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತ ಮೊನ್ನೆ ಮೊನ್ನೆ ನಾನು ಆರ್ಟಿಕಲ್ನಲ್ಲಿ ಓದಿದೆ. ಹಾಗಾಗಿ ಅಂಥ ವಿಚಾರವಂತ, ಶಕ್ತಿವಂತ ಮೇಧಾವಿ ನಮ್ಮೆಲ್ಲರಿಗೂ ಸಿಕ್ಕಿರ್ತಕ್ಕ ಅವ್ರನ್ನ ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ಪ್ರತಿನಿತ್ಯನೂ ಆಗಲಿ. ನಮ್ಮೆಲ್ಲ ಸಮುದಾಯದವರು ಅವ್ರನ್ನ ಸ್ಮರಿಸ್ಕೊಂಡು ನಾವೆಲ್ಲರೂ ಹಬ್ಬವನ್ನು ಇವತ್ತು ಆಚರಿಸ್ತಾ ಇದ್ದೇವೆ.
ಈ ವೇಳೆ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ಅಧ್ಯಕ್ಷ ಶಂಕರ್, ಗೌರವಾಧ್ಯಕ್ಷ ಕುಮಾರ್ ಕೊಪ್ಪ, ಮುಖಂಡರಾದ ಸೋಮನಹಳ್ಳಿ ಅನ್ನದಾನಿ, ಅಂಬರೀಶ್, ಯೋಗೇಶ್, ಹುಡುಗಾಲವಾಡಿ ರಾಮಯ್ಯ ಸೇರಿದಂತೆ ಇತರರು ಹಾಜರಿದ್ದರು.